ನಗರದ ಪ್ರತಿಷ್ಠಿತ ಎಸ್ಆರ್ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳಿಗೆ ಡೆಂಗ್ಯೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಮತ್ತು ಮಾಹಿತಿದಾರರಾಗಿ ಹಿರಿಯ ವೈದ್ಯರಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವೃತ್ತಿಯಲ್ಲಿರುವ ಡಾಕ್ಟರ್ ಮುರಳೀಧರ್ ಅವರು ಶಾಲಾ ಮಕ್ಕಳಿಗೆ ಹಾಗೂ ಸಿಬ್ಬಂದಿಯವರಿಗೆ ಡೆಂಗಿ ಸೂಚನೆ ಹಾಗೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು.
ಕೊಳೆತು ನಾರ್ತಾ ಇರುತ್ತೆ. ಅಂತ ಜಾಗದಲ್ಲಿ ಸೊಳ್ಳೆಗಳ ಹಾವಳಿ ಜಾಸ್ತಿ ಆಗ್ಬಿಡುತ್ತೆ. ಏನಾಗುತ್ತೆ? ಸೊಳ್ಳೆಗಳು ಜಾಸ್ತಿ ಬರುತ್ತೆ. ಸೊಳ್ಳೆಗಳು ಅದೇನದು ರೋಗವಾಹಕಗಳು. ಸೊಳ್ಳೆಗಳು ಯಾವ ರೀತಿ ಕೆಲಸ ಮಾಡುತ್ತಪ್ಪ ಅಂತಂದ್ರೆ, ಎಲ್ಲೋ ಬಿದ್ದಿರೋ ಅಂತ ಕ್ರಿಮಿಗಳನ್ನ ತಗೊಂಡ್ ಬಂದು ನಿಮ್ಮ ದೇಹಕ್ಕೆ ಬಿಟ್ಬಿಡುತ್ತೆ. ಈ ಮಳೆಗಾಲ ಬಂದಾಗಲೇ ಡೆಂಗು ಫೀವರ್ ಜಾಸ್ತಿ ಯಾಕಾಗತ್ತೆ? ಈ ಸೊಳ್ಳೆಗಳು ಯಾಕೆ? ಏನು? ಹಾ, ನೀರ್ ನಿಲ್ತದೆ. ಈ ಸೊಳ್ಳೆಗಳೆಲ್ಲ ಹೋಗಿ ಈ ರೋಗಾಣುಗಳನ್ನೆಲ್ಲ ಅಂಟಿಸ್ಕೊಂಡ್ಬಿಡುತ್ತೆ. ಇದು ಹಳೇ ಕಾಯಿಲೆ. ಇದು ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲೇ ನೀವು ಎಲ್ಲ ಕೇಳಿದಿರ, ಹಿರೋಶಿಮಾ ನಾಗಸಾಕಿಯ ಬಾಂಬ್ ಬಿದ್ದು ಹೆಂಗಾಯ್ತು ಅಂತ. ಆ ನಾಗಸಾಕಿ ಅನ್ನೋ ಜಾಗದಲ್ಲೇನೆ ಇದು ಸ್ಟಾರ್ಟ್ ಆಗಿದ್ದು. ಈ ಇಡಿಸ್ ಈಜಿಪ್ಟೈ ಸೊಳ್ಳೆನ ನಾಶ ಮಾಡಿದ್ರು ನಿಮಗೆ ಡೆಂಗು ಬರೋದು ಕಮ್ಮಿ ಆಗುತ್ತೆ. ಅಥವಾ ಈ ವೈರಸ್, ಡೆಂಗು ವೈರಸ್ ಇಲ್ದಂಗ್ ಮಾಡಿದ್ರು ಡೆಂಗು ಫೀವರ್ ಬರ್ದಂಗ ಆಗುತ್ತೆ. ಈ ತಡೆಗಟ್ಟುವ ವಿಧಾನ ಅದು prevention is better than cure ಅಲ್ವಾ? ಈ ಸೊಳ್ಳೆನ ನಿರ್ಮೂಲನ ಯಾಕೆ ಮಾಡ್ತೀವಿ? ಆ ನಿಂತ ನೀರ್ನ ನಿಲ್ಲದಕ್ಕೆ ಬಿಡಬಾರದು. ಎಲ್ಲೂ ಗಲೀಜ್ ಇಲ್ದಂಗೆ ನೋಡ್ಕೋಬೇಕು. ಮೋರಿನಲ್ಲಿ ನೀರು ಹರಿದು ಹೊರಟೋಗ್ಬೇಕು. ಆದ್ರೆ ಮೋರಿನಲ್ಲಿ ನೀರು ಹರಿದು ಹೋಗ್ತಾ ಇಲ್ಲ, ಅಲ್ಲೇ ಸ್ಟಾಕ್ ಆಗ್ತಿದೆ. ಸ್ಟಾಕ್ ಆದಾಗ ಯಾಕೆ ಅಲ್ಲಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿರುತ್ತೆ, ಬಂದು ನೋಡಲ್ಲ ಯಾರುವೆ. ಆ ಟೈಮಲ್ಲಿ ಸೊಳ್ಳೆಗಳೆಲ್ಲ ಮರಿ ಇಟ್ಟು ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಆಗಿ ಎಲ್ಲರನ್ನು ಹೋಗಿ, ಅದಕ್ಕೆ ಶಾಲೆ ಮಕ್ಕಳೇ ಜಾಸ್ತಿ ಇಷ್ಟ ಅಂತೆ, ದೊಡ್ಡವ್ರಿಗಿನ್ನ ನಿಮ್ಮಂತ ಮಕ್ಕಳು ಜಾಸ್ತಿ ಇಷ್ಟ ಪಡುತ್ತೆ. ಅದಕ್ಕೆ ನೀವು ಹುಷಾರಾಗಿರ್ಬೇಕು ಮಕ್ಕಳು. ನೀವೇನ್ ಮಾಡ್ತೀರಾ ಗೊತ್ತಾ? ಆಟ ಆಡಕ್ ಹೋಗ್ತಾ ಅಲ್ಲೇ ಗಿಡದ ಸಂದಿ ಹೋಗ್ತೀರಿ ನೋಡಿ, ಬೇಲಿ ತರ ಹಾಕಿದಿರಲ್ಲ ಗಿಡ, ಗಿಡದ ಸಂದಿ ಅದು ಹೋಗ್ತೀರಿ, ಮರದ ಹತ್ರ ಹೋಗ್ತೀರಿ. ಈ ಸೊಳ್ಳೆಗಳು ಅಲ್ಲೇ ಇರ್ತವೆ ಹೆಚ್ಚು ಕಮ್ಮಿ.
So children, uh, so let us all imbibe what doctor has taught us today. So let us avoid um, stagnant water in our surroundings and let us keep the environment clean. Let us avoid playing near the bushes and plants, and let us cover our hands and legs, okay, when we walk around. And let us also develop the habit of drinking more water and drinking clean water. We had a pest controlling activity here in the school, that is uh, spraying of the mosquito repellent fog. So entire uh, campus is being um, uh, sanitized by the mosquito repellent fog. So we are already started taking measures to avoid dengue. Okay, so today we have conducted this dengue awareness program not only to enlighten you children. Now, what is your next responsibility? Whatever the knowledge that you have acquired today, you have to spread it to your families, friends, your neighbors and relatives as well. Okay, there are so many things that doctor taught us today, is it not? How The dengue spreads, what are the symptoms, what are the viruses that cause dengue, all these things you have to spread to your fr- friends and families as well. Will you do it? So let us all enlighten each other, let us spread the knowledge, and let us work towards a better environment and community.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಸುಪ್ರಿಯಾ, ಸಹ ಪ್ರಾಂಶುಪಾಲರಾದ ನಜ್ಮುಸ್ ಹಾಗೂ ಶಾಲಾ ಎಲ್ಲ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಮ್ಮ ಶಾಲೆಯ ಹಾಗೂ ಇನ್ನೋರ್ವ ಹಾಗೂ.
ಆ, ತ- ತಮಾಷೆ ಮಾಡ್ತಾರೆ ಹುಡುಗರು, ಬಹಳ ವಿಚಿತ್ರ ಇರ್ತಾರೆ, ಬಹಳ ಕಿತಾಪತಿ. ಮೊದಲನೇ ಮಹಾಯುದ್ಧ ಯಾವಾಗಾಯ್ತು ಸರ್ ಅಂತ ಕೇಳಿದ್ರು. ಯಾವಾಗಾಯ್ತು ಮೊದಲನೇ ಮಹಾಯುದ್ಧ?
Suddi eighteen ಸದಾ ನಿಮ್ಮೊಂದಿಗೆ.